ಎಲ್ರಿಗೂ ನಮಸ್ಕಾರ. ಈ ದಿನ ಸ್ವಚ್ಛತಾ ಸೇವಾ ಅಡಿಯಲ್ಲಿ ಸೇವಾ ವಾಹಿ ಅಡಿಯಲ್ಲಿ ನಂಗಲಿ ಗ್ರಾಮ ಪಂಚಾಯಿತಿಯ ಪ್ರಮುಖ ಬೀದಿಗಳು ಮತ್ತು ಶಾಲಾ ಆವರಣ ಈ ಕಡೆ ಎಲ್ಲ ಸುಮಾರು ಸೆಪ್ಟೆಂಬರ್ ಹದಿನೇಳರಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಹಂತ ಹಂತವಾಗಿ. ಇದಕ್ಕಾಗಿ ನಾವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಟೈಮ್ ಟೇಬಲ್ ಆ ಒಂದು ವೇಳಾಪಟ್ಟಿಯನ್ನು ಹಾಕ್ಕೊಂಡು ಯಾವ ಊರಲ್ಲಿ ಯಾವ್ಯಾವ ಸ್ಥಳದಲ್ಲಿ ನಮಗೆ ಸಾರ್ವಜನಿಕರಿಗೆ ಸೇರುವಂಥ ಸ್ಥಳದಲ್ಲಿ ಎಲ್ಲಿ ಸ್ವಚ್ಛತೆ ನಮಗೆ ಇಂಪಾರ್ಟೆಂಟ್ ಬೇಕಾಗಿದೆ ಅಂತ ಕಡೆ ಸ್ವಚ್ಛತೆಯನ್ನು ಮಾಡ್ಕೊಳ್ಳೋಕೆ ಈಗಾಗಲೇ ನಾವು ವೇಳಾಪಟ್ಟಿಯನ್ನು ತಯಾರಿಸ್ಕೊಂಡು ಮಾಡ್ತಾ ಇದ್ದೀವಿ. ಈ ದಿನದ ವೇಳಾಪಟ್ಟಿಯ ಪ್ರಕಾರ ನಂಗಲಿ ಗ್ರಾಮ ಪಂಚಾಯತಿಯ ರಾಜಬೀದಿ ಮತ್ತು ಅಂಗನವಾಡಿ ಮತ್ತು ಲೈಬ್ರರಿ ಮುಂಭಾಗದಲ್ಲಿ ಸ್ವಚ್ಛತೆ ಇತ್ತು. ಈಗಾಗಲೇ ನಾವು ರಾಜಬೀದಿಯನ್ನು ಮುಗಿಸ್ಕೊಂಡು ಸ್ವಚ್ಛತೆಯನ್ನು ಮುಗಿಸ್ಕೊಂಡು ಮಾನ್ಯ ಅಧ್ಯಕ್ಷರು ಮತ್ತು ಸದಸ್ಯರು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಸೇರಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಈ ಸ್ವಚ್ಛತಾ ಸೇವಾ ಏನಪ್ಪ ಅಂದರೆ ಇದು ರಾಷ್ಟ್ರೀಯ ಕಲ್ಪನೆ, ಇದು ಭಾರತ ದೇಶದಾದ್ಯಂತ ನಡೀತಾರಂಥದ್ದು. ಮಾನ್ಯ ಭಾರತ ದೇಶದ ಪ್ರಧಾನಮಂತ್ರಿಗಳವರ ಒಂದು ಒಂದು ಕಲ್ಪನೆ ಕಲ್ಪನೆ ಇದು ಏನು ಸ್ವಚ್ಛತೆಯಾಗಿರಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ನಾವು ಅಂಕಗಳು ಕೂಡ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅಂಕಗಳು ಕೂಡ ಯಾವ ರೀತಿ ಸ್ವಚ್ಛತೆ ಆಗಿದೆ ಕೂಡ ಇದು ಸಾರ್ವಜನಿಕ ಪೋರ್ಟಲ್ ಇದೆ, ಆ ಪೋರ್ಟಲ್ ಕೂಡ ನಾವು ವೀಕ್ಷಣೆ ಮಾಡಬೇಕಾಗಿದೆ. ಇದು ರಾಜ್ಯ ಮತ್ತು ರಾಷ್ಟ್ರ ಸರ್ಕಾರದಲ್ಲಿ ನಡೀತಾ ಇರೋದು. ಅದೇ ರೀತಿಯಲ್ಲಿ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ನಮ್ಮ ಮಾನ್ಯ ಸಿ ಇ ಒ ಸಾಹೇಬರ ಒಂದು ನೇತೃತ್ವದಲ್ಲಿ ಬಹಳಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಮೊನ್ನೆ ಸಿ ಒ ಸಾಹೇಬರು ಮತ್ತು ಇ ಒ ಸಾಹೇಬರೆಲ್ಲ ಸೆಪ್ಟೆಂಬರ್ ಹದಿನೇಳರಂದು ಉತ್ನೂರಲ್ಲಿ ಉದ್ಘಾಟನೆ ಮಾಡೋದ್ರ ಮುಖಾಂತರ ಮುಳಬಾಗಿಲು ತಾಲೂಕಿನಲ್ಲೂ ಕೂಡ ವಿದ್ಯುಕ್ತವಾದ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವತ್ತಿಂದ ಕೂಡ ನಾವು ನಂಗಲಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಈ ಸ್ವಚ್ಛತಾ ಸೇವಾ ನಡೀತಾ ಇದೆ. ಅದೇ ಆ ನಿಟ್ಟಿನಲ್ಲಿ ಕೂಡ ನಂಗಲಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಮ್ಮ ಮೊನ್ನೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರ ಒಂದು ಸಹಕಾರದೊಂದಿಗೆ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ಕಲ್ಪನೆ ಎಷ್ಟೇ, ಎಲ್ಲರೂ ಸ್ವಚ್ಛವಾಗಿರಬೇಕು, ಸ್ವಚ್ಛ ಸುಂದರ ಒಂದು ಸಮೃದ್ಧ ನಾಡನ್ನು ಕಟ್ಟಬೇಕಾಗಿದೆ. ಈ ಭಾರತ ದೇಶದಲ್ಲಿ ಕೂಡ ಇವತ್ತು ನಾವೆಲ್ಲ ನೋಡಿದ್ದೀವಿ ಕೊರೋನಾ ಅಂತ ಮಹಾಮಾರಿ. ಎಲ್ಲ ಕೊರೋನಾದಲ್ಲಿ ಮೊದಲಿಗೆ ನಾವು ಸ್ವಚ್ಛತೆ ಕಾಪಾಡ್ಕೋಬೇಕು ಅನ್ನೋದೇ ಒಂದು ಇಂಪಾರ್ಟೆಂಟ್ ಆಗಿತ್ತು. ಆ ನಿಟ್ಟಿನಲ್ಲಿ ಸ್ವಚ್ಛತೆ ಎಲ್ಲಿದ್ರೆ ಅಲ್ಲಿ ಆರೋಗ್ಯ, ಪರಿಸರ ಉಳಿಸಿ, ಆ ನಾಡು ಬೆಳೆಸಿ, ಈ ನಿಟ್ಟಿನಲ್ಲಿ ಹಲವಾರು ಘೋಷಣೆಗಳೊಂದಿಗೆ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ತಾವೆಲ್ಲರೂ ಕೂಡ ಕೂಡ ಮಾಧ್ಯಮದವರು ಮತ್ತು ಎಲ್ಲ ಸಾರ್ವಜನಿಕ ನಾನು ಸಹಕಾರನ ಬೇಡ್ತಾ ಇದ್ದೀನಿ. ಎಲ್ಲರೂ ಸಹಕಾರ ಕೊಡಬೇಕು. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬಂದಾಗ ಅಥವಾ ನಿಮ್ಮ ನಿಮ್ಮ ಗ್ರಾಮದಲ್ಲಿ ಎಲ್ಲೇ ಜಲಮೂಲಗಳಾಗ್ಬೋದು, ಮತ್ತು ಸರ್ಕಾರಿ ಕಚೇರಿಗಳು, ಶಾಲಾ ಅಂಗನವಾಡಿ ಕಚೇರಿಗಳ ಮುಂಭಾಗದಲ್ಲಿ ಇಲ್ಲೇ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ರೀತಿಯಲ್ಲಿ ಇದ್ದರೆ ನಮ್ಗೆ ಮಾಹಿತಿಯನ್ನು ಕೊಟ್ಟರೆ ನಾವು ಅಲ್ಲಿ ಬಂದು ಸ್ವಚ್ಛತೆಯನ್ನು ಮಾಡ್ತೀವಿ. ನೀವು ಕೂಡ ಎಲ್ಲರೂ ಭಾಗವಹಿಸಬೇಕು. ನಮಗೆ ಸ್ವಚ್ಛತೆ ನಮ್ಮ ಪರಮ ಗುರಿ. ಸ್ವಚ್ಛತೆ ಎಲ್ಲಿದ್ರೆ ಅಲ್ಲಿ ಆರೋಗ್ಯ ಇರುತ್ತೆ, ಸ್ವಚ್ಛತೆ ಎಲ್ಲಿದ್ರೆ ಅಲ್ಲಿ ಸಮೃದ್ಧವಾಗಿರುತ್ತೆ, ಸ್ವಚ್ಛತೆ ಎಲ್ಲಿದ್ರೆ ಅಲ್ಲಿ ಮನಸ್ಸು ಶುದ್ಧವಾಗಿರುತ್ತೆ ಅಂತ ಭಾವಿಸ್ತಾ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಈ ದಿನದ ಮಟ್ಟಿಗೆ ಯಶಸ್ವಿ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೊಂದಿಗೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಅಧ್ಯಕ್ಷರು ಸದಸ್ಯರುಗಳಿಗೂ ವಂದಿಸ್ತಾ, ಅದೇ ರೀತಿ ಇವತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ನಂಗಲಿ ಗ್ರಾಮ ಪಂಚಾಯತಿಯಲ್ಲಿ ಹಿಂದುಳಿದ ಆಯೋಗದಿಂದ ಜ ಆರ್ಥಿಕ ಮತ್ತು ಜಾತಿ ಸಮೀಕ್ಷೆ ಒಂದಿತ್ತು. ಆ ಸಮೀಕ್ಷೆ ಕಾರ್ಯಕ್ರಮ ಕೂಡ ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಮಾನ್ಯ ಆಯೋಗದ ಕಾರ್ಯದರ್ಶಿಗಳು ಬಂದು, ಮತ್ತು ಮಾನ್ಯ ತಹಶೀಲ್ದಾರ್ ಅವರು, ಮಾನ್ಯ ಇ ಒ ಸಾಹೇಬರು.
ಅದು ಆ ಕಾರ್ಯಕ್ರಮದಲ್ಲಿ ಕೂಡ ಮಾನ್ಯ ಅಧ್ಯಕ್ಷರು ನಾವೆಲ್ಲ ಭಾಗವಹಿಸಿದ್ದೀವಿ. ಅವ್ರಿಗೂ ಕೂಡ ಈ ರೀತಿ ಕಾರ್ಯಕ್ರಮ ಇದೆ, ಮಾಡಿದ ಆಯಿತು, ನೀವು ಮಾಡಿ ನಡ್ರಿ ಅಂತ ನಮ್ಮನ್ನು ಕಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಈ ಸೇವಾ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಸಹಕಾರ ಮತ್ತೊಮ್ಮೆ ಆಗಿಸ್ತಾ ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ವೈಯಕ್ತಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲರೂ ತಮ್ಮ ಮನೆಗೆ ಮನೆಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು, ಪ್ಲಾಸ್ಟಿಕ್ ನಿಷೇಧನೆ ಮಾಡಬೇಕು ಮತ್ತು ಬೈಪರ್ಗೇಟ್ ಮಾಡಬೇಕು, ಒಣ ಕಸ ಹಸಿ ಕಸ ಈ ರೀತಿ ಮಾಡ್ತಾ ಎಲ್ರಿಗೂ ಮಕ್ಕಳಿಗೂ ಕೂಡ ನಾವು ಮಾದರಿ ಆಗಬೇಕಾಗುತ್ತೆ. ಇಡೀ ದೇಶ ಪ್ರತಿಯೊಂದು ಊರು ಹಳ್ಳಿ ಸ್ವಚ್ಛವಾಗಿದ್ದರೆ ಎಲ್ಲ ಜನ ಸ್ವಚ್ಛವಾಗಿರುತ್ತೆ. ಬರೀ ಮಾನ್ಯ ಪ್ರಧಾನಮಂತ್ರಿಗಳೊಬ್ಬರೇ ಸ್ವಚ್ಛತೆ ಮಾಡಿ ಅಲ್ಲಿಂದ ಇದು ಮಾಡಿದ್ರೆ ಹಳ್ಳಿಯಿಂದ ಡಿಲ್ಲಿವರೆಗೆ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ನಡಿಬೇಕು. ಈ ಸ್ವಚ್ಛತಾ ಕಾರ್ಯಕ್ರಮ ತಾವೆಲ್ಲೂ ಭಾಗವಹಿಸಿದ್ರೆ ಮತ್ತು ಮುಂದೆನೂ ನಮಗೆಲ್ಲ ಸಹಕಾರ ಕೊಡಬೇಕು ಅಂತ ಆಶಿಸ್ತಾ ಈ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಏನಿ ದಿನ ನಮ್ಮ ನಂಗಲಿ ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಎಲ್ಲರೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಸದಸ್ಯರು ಎಲ್ಲರೂ ಒಗ್ಗಟ್ಟಿಗೆ ನಮ್ಮ ಪಂಚಾಯತಿ ಆವರಣದ ಅಂದರೆ ಪಂಚಾಯತಿ ಆವರಣ ಹಾಗೂ ರಾಜಬೀದಿಗಳಲ್ಲಿ ಹಾಗೂ ಈ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಾಗೂ ಅಂಗನವಾಡಿ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಹಾಗೂ ಹಾಸ್ಪಿಟ್ಲು ಎಲ್ಲ ಎಲ್ಲ ಕಡೆಗಳಲ್ಲೂ ಸ್ವಚ್ಛತೆಯನ್ನು ನಾವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ಎರಡನೇ ತಾರೀಕುವರೆಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಾನ್ಯ ಸರ್ಕಾರದ ಆದೇಶದಂತೆ ನಮ್ಮ ಈ ಕಾರ್ಯಕ್ರಮವನ್ನು ಎಲ್ಲರೂ ಒಗ್ಗಟ್ಟಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಡಬೇಕು. ಪ್ರತಿ ಹಳ್ಳಿಯಲ್ಲಾಗಲಿ ಗ್ರಾಮಗಳಲ್ಲಾಗಲಿ ಎಲ್ಲ ಸಾರ್ವಜನಿಕರು ಸಹಕಾರ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಹೋಗಬೇಕು ಅಂತ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಈ ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಜಲಗಾರರು ಜಲಗಾರರು ಮತ್ತು ಸ್ವಚ್ಛತೆಗಾರರು ಎಲ್ಲರೂ ಸೇರಿ ಈ ಪಂಚಾಯತಿ ಅಭಿವೃದ್ಧಿಯನ್ನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸ್ವಚ್ಛತೆಯನ್ನು ಮಾಡ್ತಾಯಿದ್ದೀವಿ. ಮತ್ತೊಮ್ಮೆ ಎಲ್ಲರ ಪರವಾಗಿ ಈ ನಮ್ಮ ಪಂಚಾಯತಿ ಕಡೆಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನವೂ ಈ ಈ ಈ ಕಾರ್ಯಕ್ರಮ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಅಂತಲ್ಲ, ಪ್ರತಿದಿನವೂ ಈ ಕಾರ್ಯಕ್ರಮ ಇದೇ ಥರ ನಾವು ನಡ್ಸ್ಕೊಂಡು ಹೋಗ್ತೀವಿ, ಸ್ವಚ್ಛತೆಯನ್ನು ಕಾಪಾಡ್ತೀವಿ ಅಂತ ಪಂಚಾಯತಿ ಅಭಿವೃದ್ಧಿಯನ್ನು ಮುಂದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗದವರು ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಪಂಚಾಯತಿನ ಅಭಿವೃದ್ಧಿ ಮಾಡ್ತೀವಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.